ಚಿಕ್ಕನಾಯಕನಹಳ್ಳಿ ತಾಲೂಕು ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆ ಇವತ್ತು ಬಹುತೇಕ ಹದಿನಾಲ್ಕು ಸೀಟುಗಳು ಕೂಡ ನಾವು ಚಿಕ್ಕನಾಯಕನಹಳ್ಳಿ ತಾಲೂಕು ಸಿ ಬಿ ಸುರೇಶ್ ಬಾಬು ಗುಂಪಿನವರು ಸ್ಪರ್ಧೆ ಮಾಡಿದ್ದು. ಅದರಲ್ಲಿ ನಾವು ಇವತ್ತ ಹನ್ನೊಂದು ಸೀಟನ್ನು ಗೆದ್ದಿದ್ದೀವಿ. ಇನ್ನು ಮೂರು ಸೀಟು ಹತ್ರದಲ್ಲೇ ಹೋಗಿದೆ. ಅದು ನಮಗೆ ತುಂಬ ಬೇಜಾರ ವಿಚಾರ. ಹಂಗಾಗಿ ನನಗೆ ಸ್ವಲ್ಪ ಬೇಜಾರಾಗಿದೆ. ಯಾಕೆ ಅಂತಂದರೆ ಅವು ಮೂರು ಸೀಟ್ ಗೆದ್ದಿದ್ರೆ ನಮಗೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಕೂಡ ನನ್ನಾದ್ರ ಭಾವನೆ. ಇವತ್ತು ಏನು ಚಿಕ್ಕನಾಯಕನಹಳ್ಳಿ ಈ ಕೆಲವು ಮೊನ್ನೆ ಒಂದು ನಡೆದಂಥ ಒಂದು ಚುನಾವಣೆಯಲ್ಲಿ ಏನು ಒಂದು ಚುನಾವಣೆ ಗೆದ್ದಡಿಕೆ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ತಾಲೂಕನ್ನೆಲ್ಲ ಬೈಕೊಂಡು ಓಡಾಡ್ಬಿಟ್ರು ಜನಗಳೆಲ್ಲ. ಇವತ್ತೇನಾಗಿದೆ ಅಂದರೆ ಇವತ್ತ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಆಲ್ರೆಡಿ ಸಿ ಬಿ ಸುರೇಶ್ ಬಾಬುರವರು ಶಾಸಕರಾಗಿ, ವಿರೋಧ ಪಕ್ಷ ನಾಯಕರಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ಅವರು ಇಲ್ಲಿ ಚಿಕ್ಕನಾಯಕನಹಳ್ಳಿಲಿ ಅವ್ರ ಶಕ್ತಿನೇ ಇಲ್ಲ, ಕೋಪರೇಟಿವ್ನಲ್ಲಿ ಅವ್ರಿಗೇನು ಗೊತ್ತೇ ಇಲ್ಲ ಅಂತಕ್ಕಂಥ ಸ್ಟೇಟ್ಮೆಂಟ್ಗಳು ಕೆಲವು ದಿವಸದಿಂದ ಹಿಂದೆ ಕೊಟ್ಟಿದ್ರು. ಅದಕ್ಕೆ ಇವತ್ತ ಒಂದು ಸಣ್ಣ ಉದಾಹರಣೆ ಅಂತ ಕೂಡ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಹನ್ನೊಂದು seat P L D bank C C B Suresh ಬಾಬುರವರ ನಮ್ಮ ಶಾಸಕರ ಬೆಂಬಲ ಗೆದ್ದಿದೆ. ಇನ್ನು ಮುಂದೆ ಯಾವುದೇ ಸಂಘ ಸಂಸ್ಥೆ ಇರಲಿ, ಪ್ರತಿಯೊಂದು ಚುನಾವಣೆಯಲ್ಲೂ ಸಹ ಸುರೇಶ್ ಬಾಬುರವರು ಬರ್ತಾರೆ. ಸಣ್ಣ ಪುಟ್ಟ ಚುನಾವಣೆ ಆಗ್ಬೋದು, ಈಗ ಟಿ ಪಿ ಝೆಡ್ ಪಿ ಗ್ರಾಮ ಪಂಚಾಯತಿ ಎಲ್ಲ ಬರುತ್ತೆ. ಅದಕ್ಕೂ ಸಹ ನಾವೆಲ್ಲರೂ ಇದೇ ಹುಮ್ಮಸ್ಸಲ್ಲಿ ಒಗ್ಗಟ್ಟಾಗಿ ನಾವು ಇವತ್ತ ಏನು ಗೆಲುವು ಕಂಡಿದ್ದೀವಿ ಅದನ್ನು ಮುಂದೆ ಕಾಣಬೇಕು ಅಂತ ಇವತ್ತಾದರೂ ಕೂಡ ನಮ್ಮ ಭಾವಿಸ್ತಾ, ಇವತ್ತು ಏನು ನಮ್ಮ ಚಿಕ್ಕನಾಯಕನಹಳ್ಳಿಲಿ ಕೆಲವರು ನಮ್ಮ ನಮ್ಮ ಸ ತೀರ ಹತ್ರದಾರೆ. ಏನಪ್ಪ ಈ ಈಗ ಎಲ್ಲ ಪಾರ್ಟಿನೂ ಬದಲಾಯಿಸಿರೋರು ಅವರೇ. ಮೊನ್ನೆ ಅಲ್ಲೆಲ್ಲ ಒಂದು ಕೆ ಬಿ ಕ್ರಾಸ್ನಲ್ಲಿ ಭಾಷಣ ಮಾಡ್ತಿದ್ರು, ಏ ಈ ಪಾರ್ಟಿ ಬಿಟ್ಟು ಆ ಪಾರ್ಟಿಗೆ ಹೋಗ್ಬಿಟ್ಟು ಬೆನ್ನಿ ಚೂರಿ ಹಾಕ್ಬಿಡ್ತಾನೆ ಅಂತ. ನಾನು ಯಾವ ಪಾರ್ಟಿಲೂ ಇಲ್ಲ, ಇದ್ದಿದ್ದು ಒಂದೇ ಪಾರ್ಟಿ, ಬಿಟ್ಟಿರೋದು ಎರಡನೇ ಪಾರ್ಟಿ. ಅವರು ಇಡೀ ಇಡೀ ಪಾರ್ಟಿ ಎಲ್ಲ ಚಿಕ್ಕನಾಯಕನಹಳ್ಳಿ ರಾಜ್ಯದಲ್ಲಿ ಎಷ್ಟು ಕ್ಷೇತ್ರಗಳು ಎಷ್ಟು ಪಾರ್ಟಿ ಅವೆ ಹೋಗಿ ಬಂದವ್ರೆ. ಅವರೆಲ್ಲ ನಮಗೆ ಇವತ್ತು ಪಾಠ ಮಾಡೋಂಥ ಪರಿಸ್ಥಿತಿ ಬಂದೈತೆ. ಅವ್ರಿಗಿದು ತಕ್ಕ ಪಾಠ ಅಂತ ಕೂಡ ನಾನು ಹೇಳ್ತೀನಿ. ಕೆಲವರು ಹೇಳ್ತಾರೆ ರಾಜಣ್ಣ ಅವರು ಏನು ಸಹಕಾರ ಸಚಿವರಾಗಿ ಇವತ್ತ ಏನು ಒಬ್ಬನ್ನ ಶಾಸಕರನ್ನ ಹಿಂದುಳಿದ ವರ್ಗದವ್ರನ್ನ ಏನು ಇದನ್ನ ಮಾಡಿದ್ರು, ಏನು ಹಾಲಿನ ಡೈರಿ ಅಧ್ಯಕ್ಷರು ಮಾಡಿದ್ರು, ಅದು ಅಮಾನವೀಯತೆಯಿಂದ ಕೂಡ ಅವರು ಬಿಂಬಿಸಿದ್ರು. ಯಾಕೆ ಅಂತಂದ್ರೆ ನಮಗೆ ನಾವು ಹಂಗೆ ಮಾತಾಡೋಕ್ಕಾಗಲ್ಲ. ಯಾಕೆಂದ್ರೆ ಈಗ ಇನ್ನೂ ಮೂರು ವರ್ಷದಲ್ಲಿ ನಮ್ಮ ಸಮಾಜದ ಷಡಾಕ್ಷರಿ ಅವರವ್ರನ್ನ ನಾಮಿನಿ ಮಾಡಿ ಇದೇ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ನಾಮಿನಿ ಮಾಡಿ ಇವತ್ತ ಪಿ ಎಲ್ ಡಿ ಬ್ಯಾಂಕ್ ರಾಜ್ಯದ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ಜಾತಿ ಭೇದ ಯಾವುದೂ ಅವ್ರು ಮಾಡಿಲ್ಲ ಅಂತ ಕೂಡ ನಾನು ಹೇಳ್ತಾ, ಇನ್ನು ಮುಂದಾರು ಕೂಡ ಟೀಕೆ ಟಿಪ್ಪಣಿಗಳು ಬಿಡಬೇಕು. ಅವನ್ ಮುಗಿಸ್ತೀನಿ, ಶಶಿ ಮುಗಿಸ್ತೀನಿ, P L D bank compound ಮುಟ್ತಂಗ್ ಮಾಡ್ತೀನಿ, ಯಾರಪ್ಪನ್ ಸೊತ್ತಲ್ಲ, ಯಾರಪ್ಪನ್ ಸೊತ್ತಲ್ಲ. ರಾಜ್ಕುಮಾರ್ ಈಗೇನು ಶಶಿ ರಾಜ್ಕುಮಾರ್ ಕ್ಷೇ ಇದನ್ನ ಬಿಟ್ಟು ಹೋಗ್ಬಿಟ್ಟವ್ರೆ, ಜೆ ಡಿ ಎಸ್ ಸೇರಿದ್ರೆ ಅವರು ಮುಗಿಸ್ತೀನಿ. ಇಲ್ಲಿಗ ನಾ ರಾಜ್ಕುಮಾರ್ ಮುಗಿಸ್ತೀನಿ ಅಂದ್ರು, ಈಗ ಶಶಿ ಮುಗಿಸ್ತೀನಿ ಅಂದ್ರು, ಇಬ್ಬರನ್ನು ಈಗ ಬರ್ಸನಹಳ್ಳಿಲಿ ಅವರು ಬರ್ಸನಹಳ್ಳಿ ಖಾತೆ ಖಾತೆ ಓಪನ್ ಆಗದ ರೀತಿಯಲ್ಲಿ ಅವರು ಸೊಸೈಟಿಲಿ ಅವ್ರನ್ನ ಹನ್ನೆರಡು ಸೀಟನ್ನು ಗೆದ್ದಿದ್ದಾರೆ, ಅವರು ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿಲಿ ಇಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಹದಿಮೂರು ಹದಿಮೂರು ಸೀಟ್ ಆಗಿದೆ. ಹದಿಮೂರಲ್ಲಿ ಈ ನಮ್ಮ ನಾಯಕತ್ವದಲ್ಲಿ ಕೂಡ ನಾವು ಪಿ ಎಲ್ ಡಿ ಬ್ಯಾಂಕ್ ನಮ್ಮ ತೆಕ್ಕಿಗೆ ಬಂದೈತೆ ಅಂತ ಕೂಡ ಇವತ್ತು ಹೇಳ್ತಾ, ಇನ್ನು ಏನು ಅಂದ್ರೆ ನಮಗೆ ಬೇಜಾರ, ಮೂರು ಕ್ಷೇತ್ರ ಸೋತ್ಬಿಟ್ಟು ನಾವು ನಾವು ಮೂರು ಕ್ಷೇತ್ರ ಗೆಲ್ತೀವಿ ಕೂಡ ನಾವು ಒಪ್ಕೊಂಡಿದ್ದು ಅಂತ ಹೇಳಿ ಮಾತಾಡಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.